A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿವೃತ್ತ ಯೋಧ ವಿಠ್ಠಲ್ ಹಂಚಿನಾಳ ಅಭಿನಂದನಾ ಸಮಾರಂಭ. ಸನ್ಯಾಸಿಗಳಿಗಿಂತ ಜಗತ್ತಿನಲ್ಲಿ ಹೆಚ್ಚಿನ ತ್ಯಾಗ ಮಾಡಿದ ಕೀರ್ತಿ ಸೈನಿಕರಿಗೆ ಸಲ್ಲುತ್ತದೆ. ಸಿದ್ದ ಬಸವ ದೇವರು ಹುಕ್ಕೇರಿ: ಜಗತ್ತಿನಲ್ಲಿ ಸನ್ಯಾಸಿಗಳಿಗಿಂತ ಹೆಚ್ಚಿನ ತ್ಯಾಗ ಮಾಡಿದಂತಹ ಕೀರ್ತಿ ಸೈನಿಕರಿಗೆ ಸಲ್ಲುತ್ತದೆ ಅಂತ ಯಮಕನಮರಡಿಯ ಹುಣಸಿ ಕೊಳಮಠದ ಶ್ರೀ ಸಿದ್ದಬಸವ ದೇವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವರು ಹುಕ್ಕೇರಿ ತಾಲೂಕಿನ ಅಂಕಲಗುಡ್ಡ ಕ್ಷೇತ್ರದಲ್ಲಿ ಶ್ರೀ ವಿಠ್ಠಲ ಸತ್ಯಪ್ಪ ಹಂಚಿನಾಳ್ ಸುಬೇದಾರ್ ಇವರು 28 ವರ್ಷಗಳ ಕಾಲ ಭಾರತೀಯ ಭೂಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ ಸ್ವಗ್ರಾಮಕ್ಕೆ ಆಗಮಿಸಿದ ಪ್ರಯುಕ್ತ ಹಮ್ಮಿಕೊಂಡಿದ್ದಂಥ ಸ್ವಾಗತ ಸಮಾರಂಭ ಹಾಗೂ ಅಭಿನಂದನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಸೈನಿಕರು ನಿವೃತ್ತಿ ನಂತರ ಸಮಾಜಮುಖಿಗಳಾಗಿ ಬಸವ ತತ್ವದ ಪ್ರಚಾರಕರಾಗಿ ಬಾಳಬೇಕು ಅಂತ ಆಶಯ ನುಡಿಗಳನ್ನು ಹೇಳಿದರು. ಒಬ್ಬ ಸೈನಿಕನನ್ನ ದೇಶ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಲ್ಲಿ ತಾಯಿಯ ಮಮತೆ, ಹೆಂಡತಿಯ ಪ್ರೀತಿ ಅಗತ್ಯವಾಗಿರುತ್ತದೆ ಅಂತ ವಿವರಿಸಿದರು. ವಿಜಯಪುರದ ಮಾಜಿ ಸೈನಿಕರ ಸಂಘ ಹಾಗೂ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಆರ್.ಐ. ಹಿರೇಮಠ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಯೋಧ ತನ್ನ ಯೌವನವನ್ನು ದೇಶಕ್ಕಾಗಿ ಮುಡಿಪಾಗಿಡುವ ಏಕೈಕ ವ್ಯಕ್ತಿಯಾಗಿದ್ದು, ದೇಶದ ಸೈನಿಕರಿಗೆ, ರೈತರಿಗೆ, ಶಿಕ್ಷಕರಿಗೆ ಗೌರವ ಕೊಡುವ ದೇಶವು ಅತ್ಯಂತ ಶ್ರೇಷ್ಠ ದೇಶವಾಗಿ ಹೊರಹೊಮ್ಮುತ್ತದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹಿರಿಯ ಸಾಹಿತಿ ಎಸ್.ಎಂ. ಶಿರೂರ್ ಅವರು ಅಭಿನಂದನಾ ಗ್ರಂಥ ಶಿವಪ್ರಭೆ ಗ್ರಂಥದ ಅರ್ಪಣೆ ಹಾಗೂ ಪರಿಚಯ ಕಾರ್ಯಕ್ರಮ ಮಕ್ಕಳ ಸಾಹಿತಿ ಡಾಕ್ಟರ್ ಪ್ರಕಾಶ್ ಹೊಸ್ಮನಿ ಹಾಗೂ ಎಸ್.ಎಂ. ಶಿರೂರ್ ಅವರ ನೇತೃತ್ವದಲ್ಲಿ ಜರುಗಿತು. ಗ್ರಾಮದ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಸ್ವಾಗತ ಗೀತೆ ಹಾಗೂ ಪ್ರಾರ್ಥನಾ ಗೀತೆ ವ್ಯಕ್ತಪಡಿಸಿದರು. ನಿಜಗುಣಿ ಹಂಚನಾಳ್ ಸ್ವಾಗತ ಭಾಷಣ ಮಾಡಿದರು. ಶಿಕ್ಷಕ ರಾಚಣ್ಣವರ್ ನಿರೂಪಿಸಿದರು. ಈ ಶುಭ ಸಂದರ್ಭದಲ್ಲಿ ಹಂಚನಾಳ್ ಬಂಧುಗಳು, ನಿವೃತ್ತ ಯೋಧರು, ಅಂಕಲಗುಡ್ಡ ಕ್ಷೇತ್ರ ಗ್ರಾಮದ ಹಿರಿಯರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಇನ್ನೊಬ್ಬ ದೇಶವನ್ನ ಕಾಯುವಂತಹ ಸೈನಿಕ. ಇವರು ಮೂರು ಕೆಲಸ ಬಹಳ ದೊಡ್ಡದಿರ್ತದೆ. ಹಾಗಾಗಿ ಕೊರ್ಲಾಪುರದಲ್ಲಿ ನಡೆಯುವಂತಹ ರೈತರ ವ್ಯವಸ್ಥೆ, ಗಡಿನಾಡಿನಲ್ಲಿ ನಡೀತಿರ್ತಕ್ಕಂತಹ ಸೈನಿಕರ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳಿಗೆ ಉತ್ತರವೇ ಇಲ್ಲ ಈಗಿನ ಕಾಲಮಾನಕ್ಕೆ ಹೋದ್ರೆ. ಅಂತಹ ವ್ಯವಸ್ಥೆ ಒಳಗಡೆ ಸುಮಾರು 18 ವರ್ಷಗಳ ಕಾಲ, 28 ವರ್ಷಗಳ ಕಾಲ ದೇಶದ ಸೇವೆ. 17 ಮುಗಿದು 18 ವರ್ಷಕ್ಕಂತಂದ್ರೆ ಜಾಯ್ನಿಂಗ್. ತಮ್ಮ ಇಡೀ ಜೀವನದ ಯೌವನದ ದಿನಗಳನ್ನೆಲ್ಲ ಕಳೆದಿದ್ದು ಗಡಿನಾಡಿನಲ್ಲೇ. ಗಡಿಯ ಸಮಸ್ಯೆಗಳನ್ನ ಎದುರಿಸುವಂತಹ ವ್ಯವಸ್ಥೆಗಳು. ನಾನು ಮೊನ್ನೆ ಫೋನ್ ಮಾಡಿ ಕೇಳಿದಾಗ ಅವ್ರು ಹೇಳಿದ್ರು, 3 ಸರ್ಜಿಕಲ್ ಸ್ಟ್ರೈಕ್ದೊಳಗಡೆ ನಾ ಇದ್ದೆ ರೀ.
ಸುಟಿಗೆ ಬಂದಾಗ ನಾ ಕಾರ್ಗಿಲ್ ನಡೀತು, ಅವಾಗ ನನಗೆ ಅವಕಾಶ ಸಿಗ್ಲಿಲ್ಲ. ಬಹಳಷ್ಟು ಕಡೆ ಎಲ್ಲ ಕೆಲಸ ಮಾಡಿದೆ. 4 ಮಂದಿ ಮಕ್ಕಳು, 3 ಮಂದಿ ಗಂಡ್ಮಕ್ಳು, 4 ಮಂದಿ ಹೆಣ್ಮಕ್ಳು, 7 ಮಂದಿ ತುಂಬ ಕುಟುಂಬ. ನಮ್ಮಪ್ಪ ಬಿಟ್ಟು ಹೋಗಿ ಬಹಳ ದಿನಗಳಾದ್ರೂ ಕೂಡ ನಮ್ಮನ್ನ ಕಣ್ಣಿನ ರೆಪ್ಪೆ ಹಂಗ ನೋಡ್ದಕ್ಕೆಂದ್ರ ನಮ್ಮವ್ವ.
ಅಂತ ಊಟ ಇರ್ಬೋದು, ತಗೊಂಡೋಗಿ ರೈಲ್ವೆ ಸ್ಟೇಷನ್ ಹಬ್ಬಿ ರೈಲ್ವೆ ಸ್ಟೇಷನ್ ಕೂತ್ಕೊಂಡು ಆ ಊಟ ಬಿಚ್ಚಬೇಕಾಗಿತ್ತಪ್ಪ, ನಾವು ಕಣ್ಣ ನೀರ್ ಬರ್ತದೆ, ಕಣ್ಣ ನೀರ್ ಬರ್ತದೆ. ಯಾಕಪ್ಪ ಅಂದ್ರೆ ಆ ಸೈನಿಕನ್ ಗೊತ್ತಿರ್ತೈತಿ, ನಾನು ಮತ್ತೆ ಬಂದು ನನ್ನ ಹೆಂಡತಿ ಮುಖ ನೋಡ್ತೀನಿ ಇಲ್ಲ ಗೊತ್ತಿಲ್ಲ, ನಾನು ಮತ್ತೆ ಬಂದು ನನ್ನ ಮಕ್ಕಳ ಮುಖ ನೋಡ್ತೀನಿ ಗೊತ್ತಿಲ್ಲ, ನಾನು ಮತ್ತೆ ಬಂದು ನನ್ನ ಅಪ್ಪನ ಮುಖ ನೋಡ್ತೀನಿ ಗೊತ್ತಿರಲ್ಲ ಆ ಸೈನಿಕನಿಗೆ. ಆದ್ರೂ ಕೂಡ ಹೋಗ್ತಾನ, ಆದ್ರೂ ಕೂಡ ಹೋಗಿ ಸೈನ್ಯದಲ್ಲಿ ಸೇವೆ ಮಾಡ್ತಾನ. ಇದಕ್ಕೆ ಹಿಂದಿನವಾಗಿ ಕಾರಣ ಯಾರಪ್ಪ ಅಂದ್ರ ಅಲ್ಲಿ ಕುಂತಿದ್ದಾಳಲ್ಲ ಮಡದಿ, ಅವ್ರ ಮಡದಿ, ಅವ್ರ ಕಾರಣ, ಅವ್ರ ಪ್ರೇರಣೆ.
ಸಂತೋಷ, ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ಹಿಡ್ಕಲ್ ಡ್ಯಾಮ್ ಹಾಗೂ ಹುಕ್ಕೇರಿ ತಾಲೂಕಿನ ಸಾಹಿತ್ಯ ಬಳಗದ ವತಿಯಿಂದ ಹಾಗೂ ಶ್ರೀ SMC ನೆನಪಾಯಿತು, ಅದನ್ನೇ ಬರೆದಿದ್ದೇನೆ. ಶಿಕ್ಷಕನ ಬೋಧನೆ ಕಂಡೆ, ಸೇವೆಯ ಕಂಡೆ, ಸೈನಿಕನ ಬಸವೇಶನ ಅಪಾರ ಮಹಿಮೆಯ ನಾ ಕಂಡೆ ಎನ್ನುತ್ತಾ ಇವತ್ತಿನ ದಿವಸ
ಸತ್ಕಾರವನ್ನ ವೀರ ಯೋಧನಿಗೆ ಸಮರ್ಪಿಸಬೇಕು.
बोलो भारत माता की, भारत माता की, भारत माता की।